Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ಹೇಗೆ ವರ್ಣಿಸಲಿ ಶೂರ್ಪಾಲಯ ಮಹಿಮೆ, ಹೇಗೆ ಬಣ್ಣಿಸಲಿ ಶೂರ್ಪಾಲಯ ಮಹಾತ್ಮೆ. ಭಾಗವತ ದಶಮಸ್ಕಂದವೇ ಸಾರಿದೆ ಹರಿ ಸರ್ವೋತ್ತಮನ ಸಕಲ ಗುಣಗಾನವ, ಸಕಲ ಗುಣಗಾನವ, ಸಕಲ ಗುಣಗಾನವ. ಅಷ್ಟದರಿದ್ರ ಕಳೆವ ಅಷ್ಟತೀರ್ಥಗಳಿವೆ ಮೋಕ್ಷ ಇಷ್ಟಾರ್ಥ ಕರುಣಿಸಲು. ಪ್ರಥಮ ಕೋಟಿತೀರ್ಥ. ಔದುಂಬರ ಋಷಿಯ ಸ್ತುತಿಗೆ ಶಿವನು ಕೋಟಿ ರೂಪದಿ ಬರಲು ಕೋಟಿ ತೀರ್ಥವಾಯಿತು. ಇಲ್ಲಿ ಸ್ನಾನಗೈಯಲು ಕೋಟಿ ಪಾಪನಾಶವು. ಶೂರ್ಪಾಕಾರೇ ಮಹಾಕ್ಷೇತ್ರೇ ಶ್ರೀಲಕ್ಷ್ಮೀ ನರಸಿಂಹ ಸ್ಥಿರೋ ಭವೇತ್. ತಸ್ಯ ಸ್ನಾನಂಚ ದಾನಂಚ ಕಾಶ್ಯಾಶತಗುಣಂ ಭವೇತ್. ದ್ವಿತೀಯ ಚಕ್ರತೀರ್ಥ. ಶ್ರೀಕೃಷ್ಣ ಚಕ್ರವಿಟ್ಟು ಇಲ್ಲಿ ಸ್ನಾನ ಮಾಡಲು ಚಕ್ರತೀರ್ಥವಾಯಿತು. ಇಲ್ಲಿ ಸ್ನಾನಗೈಯಲು ಸರ್ವವ್ಯಾಧಿ ನಾಶವು. ಕರಿಷ್ಯೇಹಂ ಚಕ್ರತೀರ್ಥೇ ಸ್ನಾನಂ ದೇವಕಿ ನಂದನ ಅರ್ಘ್ಯಂ ಗ್ರಹಾಣ ಧರ್ಮಾದಿ ಫಲದೋ ಭವ ಜಗತ್ಪತೇ, ಫಲದೋ ಭವ ಜಗತ್ಪತೇ. ತೃತೀಯ ಕಂಕತೀರ್ಥ. ಭಾಗೀರಥೀ ದೇವಿ ಸ್ನಾನ ಮಾಡಿ ಕಂಕಣ ಬಿಡಲು ಕಂಕತೀರ್ಥವಾಯಿತು. ಇಲ್ಲಿ ಸ್ನಾನಗೈಯಲು ಸರ್ವ ಪಾಪ ಕಳೆದು ಸದ್ಗತಿಯಾಗುವುದು. ಅವ್ಯಾಹಂ ಕಂಕತೀರ್ಥ ಸ್ನಾನಂ ಚೈವ ಕರೋಮಿ ಚ ನಿರ್ವಿಘ್ನಂ ಕುರು ಕಂಕೇಶ ಯಥೋಕ್ತ ಫಲದೋ ಭವ, ಯಥೋಕ್ತ ಫಲದೋ ಭವ.
ಚತುರ್ಥ ಉತ್ತುಂಗ ತೀರ್ಥ. ಸಂಕರ್ಷಣರೂಪಿ ಪರಮಾತ್ಮ ನೆಲೆಸಿರಲು ಉತ್ತುಂಗ ತೀರ್ಥವಾಯಿತು. ಇಲ್ಲಿ ಸ್ನಾನಗೈಯಲು ಸಹಸ್ರ ಗೋದಾನ ಮಾಡಿದ ಪುಣ್ಯ ಲಭಿಸುವುದು. ಉತ್ತುಂಗ ತೀರ್ಥ ಪರಮ ಪವಿತ್ರ ಉತ್ತುಂಗ ತೀರ್ಥ ಪರಮ ಪವಿತ್ರ ಸ್ನಾನಂ ಕರಿಷ್ಯಾಮಿ ಅಹಮದ್ಯ ದೇವಾ. ಸರ್ವಂಚ ಮೋಕ್ಷಾದಿ ಫಲಂ ಪ್ರದೇಹಿ ಗ್ರಹಾಣ ದೇವೇಶ ಮಮಾಂಬುಕಾಲೇ. ಪಂಚಮ ಮಧುತೀರ್ಥ. ಮಧುನಾಮಕ ದೈತ್ಯನ ಸಂಹರಿಸಿ ಪ್ರದ್ಯುಮ್ನ ಬ್ರಹ್ಮಾದಿ ದೇವತೆಗಳಿಗೆ ಮಧುಪ್ರಾಶನ ಮಾಡಿಸಲು ಮಧುತೀರ್ಥವಾಯಿತು. ಇಲ್ಲಿ ಸ್ನಾನಗೈಯಲು ಅಲ್ಪ ಪುಣ್ಯವು ಅಕ್ಷಯ ಫಲ ಕೊಡುವುದು. ಮಧುತೀರ್ಥೇ ಸ್ನಾನಮೇವ ಕರಿಷ್ಯಾಮ್ಯಹಮಚ್ಯುತ ಮಧುತೀರ್ಥೇ ಸ್ನಾನಮೇವ ಕರಿಷ್ಯಾಮ್ಯಹಮಚ್ಯುತ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ. ಗ್ರಹಣಾರ್ಘ್ಯಂ ಮಯಾ ದತ್ತಂ ಯಥೋಕ್ತ ಫಲದೋ ಭವ. ಷಷ್ಠಿ ಚಲಕತೀರ್ಥ. ಕಮಲಾಕ್ಷ ಬ್ರಹ್ಮಾದಿ ದೇವತೆಗಳು ನೆಲೆಸಿರಲು ಚಲಕತೀರ್ಥವಾಯಿತು. ಇಲ್ಲಿ ಸ್ನಾನಗೈಯಲು ಕುಲಕೋಟಿಗಳು ಉದ್ಧರಿಸಿ ವಿಷ್ಣುಲೋಕ ಪ್ರಾಪ್ತಿಯಾಗುವುದು. ಕ್ಷೀರಾಬ್ಧಿಶೇಷಶಯನ ಕ್ಷೀರಾಬ್ಧಿ ಶೇಷಶಯನ ಹರೇ ದೇವಕೀ ನಂದನ ಹರೇ ದೇವಕೀ ನಂದನ. ಸ್ನಾನಂ ಚಲಕತೀರ್ಥೇಹಂ ಕರಿಷ್ಯಾಮಿ ಜನಾರ್ದನ. ಗ್ರಹಣಾರ್ಘ್ಯಂ ಮಯಾ ದತ್ತಂ ಯಥೋಕ್ತಂ ಫಲದೋ ಭವ.
ಸಪ್ತಮಿ ಪಿತೃಋಣ ಮೋಚನ ತೀರ್ಥ. ಚತುರ್ಭುಜ ಪಿತೃದೇವನಾದ ಹರಿ ವಾಸ ಮಾಡಿರಲು ಪಿತೃಋಣ ಮೋಚನ ತೀರ್ಥವಾಯಿತು. ಇಲ್ಲಿ ಸ್ನಾನಗೈಯಲು ಕಾಶಿ, ಗಯಾ ಶ್ರಾದ್ದದ ಸಹಸ್ರ ಫಲ ಸಿಗುವುದು. ಪಿತೃತೀರ್ಥೇ ಸ್ನಾನಮಹಂ ಕರಿಷ್ಯಾಮಿ ಜನಾರ್ದನ. ಪಿತೃತೀರ್ಥೇ ಸ್ನಾನಮಹಂ ಕರಿಷ್ಯಾಮಿ ಜನಾರ್ದನ. ಗ್ರಹಣಾರ್ಘ್ಯಂ ಮಯಾ ದತ್ತಂ ಯಥೋಕ್ತಂ ಫಲದೋ ಭವ. ಅಷ್ಟಮಿ ಋಣಮೋಚನ ತೀರ್ಥ. ಶಾಂಡಿಲ್ಯ ಮುನಿಯ ಘೋರ ತಪಸ್ಸಿಗೆ ಮೆಚ್ಚಿ ಶ್ರೀಹರಿ ಅಂತರ್ಧಾನದಿ ಋಣಮುಕ್ತ ಮಾಡಲು ಋಣಮೋಚನ ತೀರ್ಥವಾಯಿತು. ಇಲ್ಲಿ ಸ್ನಾನಗೈಯಲು ದೇವ ಪಿತೃ ಆಚಾರ್ಯರ ಋಣಮುಕ್ತವಾಗುವುದು. ಋಣಮೋಚನಕ ತೀರ್ಥೇ ಕರಿಷ್ಯೇ ಸ್ನಾನಮಂಜಸ. ಗೃಹಾಣ ದೇವದೇವೇಶ ಋಣಮುಕ್ತಿ ಕರೋತು ನಃ, ಋಣಮುಕ್ತಿ ಕರೋತು ನಃ. ಹೇಗೆ ವರ್ಣಿಸಲಿ ಶೂರ್ಪಾಲಯ ಮಹಿಮೆ, ಹೇಗೆ ಬಣ್ಣಿಸಲಿ ಶೂರ್ಪಾಲಯ ಮಹಿಮೆ. ಶೂರ್ಪಾಲಯ ಮಹಾತ್ಮೆ ಯಾರಿಂದಲೂ ವರ್ಣಿಸಲಾಗದು, ಲೇಷ ಮಾತ್ರ ಇಲ್ಲಿಹುದು, ಲೇಷ ಮಾತ್ರ ಇಲ್ಲಿಹುದು.
ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ತಪ್ಪದೆ ಶೇರ್ ಮಾಡಿ, ತಪ್ಪದೆ ಲೈಕ್ ಮಾಡಿ.